ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ವೈಷ್ಣವ್ ಅಮ್ಮನ ವಿರುದ್ಧವಾಗಿ ಒಂದು ದೊಡ್ಡ ಸಾಕ್ಷ್ಯವನ್ನು ನುಡಿತಿದ್ದಾನೆ. ಹಾಗಾದ್ರೆ ಕೋರ್ಟ್ ಏನು ತೀರ್ಮಾನ ಮಾಡಬಹುದು? ಅಥವಾ ಇಲ್ಲಿ ಲಕ್ಷ್ಮಿನೇ ಕಾವೇರಿ ಪರವಾಗಿ ವಾಲ್ಕೊಂಡ್ಬಿಡ್ತಾರ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಗಿರಿಜಾನ ಕಂಡು ಹಿಡ್ದ ಬಿಟ್ರು ಸುಪ್ರೀತಾ ಮತ್ತು ಲಕ್ಷ್ಮಿ. ಗಿರಿಜಾ ಕೂಡ ಸತ್ಯವನ್ನ ಹೇಳೋದಕ್ಕೆ ಒಪ್ಕೊಂಡು ಕೋರ್ಟಿಗೆ ಬಂದು, ಆದರೆ ತನಗೆ ಇರ್ತಕ್ಕಂಥ ಒಬ್ಬಳೇ ಮಗಳು, ಆ ಕಾರಣಕ್ಕೋಸ್ಕರ ನಾನು ನನ್ನ ಮಗಳು ಜೊತೆನೇ ಇರಬೇಕು, ನಾನು ಕೋರ್ಟಿಗೆ ಬಂದು ಸಾಕ್ಷಿ ಹೇಳಿದ್ರೆ ನನ್ನನ್ನು ಕೂಡ ಕಸ್ಟಡಿಗೆ ಹಾಕ್ಬಿಟ್ರೆ ಏನು ಮಾಡುದು ಅನ್ನೋ ಭಯ.
ಬೆಳಗ್ಬೇಕು ಬಿಡು.
ಅದಕ್ಕೋಸ್ಕರ ಇಲ್ಲಿ ಪಾರ್ಥಸಾರಥಿಗೆ ಕಾಲ್ ಮಾಡಿದ ಲಕ್ಷ್ಮಿ ಈ ವಿಷಯವನ್ನ ಹೇಳ್ತಾರೆ. ಜೊತೆಗೆ ಅವ್ರಿಗೆ ಒಬ್ಬಳೇ ಮಗಳಾಗಿರೋದ್ರಿಂದ ಅವ್ರನ್ನ ಯಾವುದೇ ಕಾರಣಕ್ಕೂ ಕೂಡ ಪೊಲೀಸ್ ಅವ್ರನ್ನ ಒಪ್ಪಿಸಬಾರ್ದು ಅಂತ ಕೇಳ್ಕೊಂಡಾಗ, ಮಾನವೀಯತೆಯ ನೆಲಕಟ್ಟಿನಲ್ಲಿ ನಾವು ವಾದ ಮಾಡಬಹುದು ಒಬ್ಬಳೇ ಮಗಳಿದ್ದಾಳೆ ಅನ್ನೋ ಕಾರಣಕ್ಕೆ. ಬಟ್ ಏನೇ ತೀರ್ಮಾನ ತಗೊಂಡ್ರು ಅದು ಜಡ್ಜ್ಗೆ ಮೀಸಲಾಗಿರತ್ತೆ, ಜಡ್ಜ್ ತೀರ್ಮಾನ ಮಾಡಬೇಕಾಗತ್ತೆ, ನಾವು ಏನೂ ಕೂಡ ಮಾಡೋಕ್ಕಾಗೋದಿಲ್ಲ, ನಮ್ಮ ಪ್ರಯತ್ನವನ್ನು ನಾವು ಮಾಡೋಣ. ಆದರೆ ಯಾವುದೇ ಕಾರಣಕ್ಕೂ ಗಿರೀಶ್ ಎಲ್ಲಿದ್ದಾರೆ ಅನ್ನೋದು ಸೌದಾಮಿನಿಯಾಗೆ ಗೊತ್ತಾಗಬಾರ್ದು. ಗೊತ್ತಾದರೆ ಖಂಡಿತವಾಗ್ಲೂ ಅವ್ರು ಏನಾದರೂ ಮಾಡೇ ಮಾಡ್ತಾರೆ ಗಿರೀಶನ ತಮ್ಮ ಕಸ್ಟಡಿಗೆ ತೆಗೆದುಕೊಳ್ಳೋಕ್ಕೋಸ್ಕರ. ಅದೇ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ, ತುಂಬ ಹುಷಾರಾಗಿ ನೋಡ್ಕೊಳ್ಳಿ ಕೋರ್ಟಿಗೆ ಬರೋ ತನಕ ಅಂತ ಹೇಳ್ತಾರೆ. ಸರಿ ಅಂತ ಅವರು ಕೂಡ ಅನ್ಕೋತಾರೆ. ನಂತರ ಈ ಕಡೆ ಮನೆಗೆ ಬರ್ತಿದ್ದಾಗೆ ವೈಷ್ಣವ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಲಕ್ಷ್ಮಿಗಂತೂ ನ್ಯಾಯ ಕೊಡಿಸ್ಲೇಬೇಕು, ಸತ್ಯ ಜಯ ಸಾಧಿಸ್ಲೇಬೇಕು ಅನ್ನೋ ಹಠಕ್ಕೆ ಜೊತೆಗೆ ಬಿದ್ದದ್ದಾಗಿದೆ. ಇದರ ನಡುವೆ ದೇವರ ಮನೆಗೆ ದೀಪವನ್ನ ಹಚ್ಚಿ ಹೊರಗಡೆ ಬಂದಂತ ಲಕ್ಷ್ಮಿಯ ಮುಂದೆ ಮಾವ ಒಂದು ಬೇಡಿಕೆಯನ್ನ ಇಡ್ತಿದ್ದಾರೆ. ಈ ಕಡೆ ನೋಡು ಲಕ್ಷ್ಮಿ, ನೀನ್ ತುಂಬಾನೇ ಮೆಚೂರ್ಡ್ ಇದೆಯಾ, ನನ್ಗೆ ಅರ್ಥ ಆಗತ್ತೆ, ಸತ್ಯಕ್ಕೆ ನ್ಯಾಯಕ್ಕೆ ಜಯ ಸಲ್ಲಬೇಕು ಅನ್ನೋದು ಸತ್ಯ, ಆದ್ರೆ ಮನೆಯ ನೆಮ್ಮದಿ ಕೂಡ ಅಷ್ಟೇ ಮುಖ್ಯ ಅಲ್ವಾ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಹೇಳ್ತಿರೋದು ಮಾವ, ನ್ಯಾಯ ಅನ್ನೋದು ಸಿಗಬಾರ್ದ, ಹಾಗಿದ್ರೆ ಅನ್ಯಾಯ ಮಾಡಿದವ್ರಿಗೆ ಶಿಕ್ಷೆ ಆಗ್ಕೂಡ್ದ ಅಂತ ಕೇಳ್ತಾ ಇದ್ರೆ, ಅನ್ಯಾಯ ಮಾಡಿದವರು ತಪ್ಪು ಮಾಡಿದವ್ರಿಗೆ ಖಂಡಿತ ಶಿಕ್ಷೆ ಆಗಬೇಕು, ಒಪ್ಕೋತೀನಿ. ಬಟ್ ಅದೆಲ್ಲದಕ್ಕೂ ಮೀರಿದಂಥ ಒಂದು ಮನೆ ಕುಟುಂಬ ಅಂತ ಇರುತ್ತಲ್ವ, ನೀನು ಕೂಡ ಆಲೋಚನೆ ಮಾಡಬೇಕಾಗತ್ತಲ್ವ. ಒಂದು ಪಕ್ಷ ಕಾವೇರಿ ತಪ್ಪೇ ಮಾಡಿದ್ದು ಅವಳಿಗೆ ಏನಾದರೂ ಶಿಕ್ಷೆ ಆಗ್ಬಿಟ್ರೆ ಅದ್ರ ಇಂದ ಎಂಥ ಒಂದು ಪರಿಣಾಮ ವೈಷ್ಣು ಮೇಲೆ ಬೀಳುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ಯಾ ಲಕ್ಷ್ಮಿ? ದಯವಿಟ್ಟು ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡು. ನನಗೂ ಅರ್ಥ ಆಗುತ್ತೆ ಸತ್ಯ ನ್ಯಾಯ, ಬಟ್ ಅದೆಲ್ಲದಕ್ಕಿಂತ ಒಂದು ಕುಟುಂಬ ಅನ್ನೋದಿರುತ್ತಲ್ವ, ಸ್ವಲ್ಪ ಯೋಚನೆ ಮಾಡು ಅಂತ ಹೇಳಿ ಲಕ್ಷ್ಮಿ ತಲೆಗೆ ಹುಳ ಬಿಟ್ಬಿಟ್ಟಿದ್ದಾರೆ. ಇತ್ತ ಕಡೆ ವೈಷ್ಣು ಮತ್ತು ಲಕ್ಷ್ಮಿ ಇಬ್ಬರು ಒಂದು ರೂಮಲ್ಲಿ ಕೂತಿದ್ದಾರೆ. ಒಂದು ಕಡೆ ವೈಷ್ಣು, ಮತ್ತೊಂದು ಕಡೆ ಲಕ್ಷ್ಮಿ. ಈ ಕಡೆ ವೈಷ್ಣವ್ ನಾನು ಯಾರ ಪರ ನಿಂತ್ಕೊಳ್ಳಿ, ಹೆಂಡತಿ ಪರನ ಅಮ್ಮನ ಪರನ? ಲಕ್ಷ್ಮಿ ಅವ್ರು ಬರೋಕ್ಕೂ ಮುನ್ನ ಅಮ್ಮ ಸರಿ ಅಂತ ಅನ್ನಿಸ್ತಾ ಇದ್ರು, ಆದರೆ ಲಕ್ಷ್ಮಿ ಅವ್ರು ಬಂದಮೇಲೆ ಲಕ್ಷ್ಮಿ ಹೇಳ್ತಿರೋದು ಸರಿ ಅನ್ನಿಸ್ತದೆ. ನಾನು ಏನು ನಿರ್ಧಾರ ಮಾಡಲಿ, ಯಾರ ಜೊತೆ ನಿಂತ್ಕೊಳ್ಳಿ ಅನ್ನೋ ಕನ್ಫ್ಯೂಷನ್ಸ್. ಈ ಕಡೆ ಲಕ್ಷ್ಮಿ ಕೂಡ ಹೌದು ನನಗೆ ಅರ್ಥ ಆಗತ್ತೆ ನಿಮ್ಮ ಮನಸ್ಥಿತಿ ಇವತ್ತು ಹೇಗಿದೆ ಅಂತ, ಖಂಡಿತ ಒಂದು ತ್ರಿಶಂಕು ಮನಸ್ಥಿತಿ ನಿಮ್ದಾಗಿದೆ ಅಂತ, ಬಟ್ ನಾನು ಏನು ಮಾಡಲಿ ಅಂತ ಅಂದ್ಕೊಂಡು ಯೋಚನೆ ಮಾಡಿ ಏನೋ ಮಾತಾಡೋಣ ಅಂತ ಮುಂದಾಗ್ತಾಳೆ. ಅಷ್ಟರಲ್ಲಿ ಈ ವಿಧಿ ಅಂತೂ ಜೋರಾಗಿ ಲಕ್ಷ್ಮಿ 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 ಅಂತ ಹೇಳಿ ಕಿರಿಚ್ಕೋತಾಳೆ. ನಂತರ ವೈಷ್ಣವ್ ಜೊತೆ ಲಕ್ಷ್ಮಿ ಕೂಡ ಬರ್ತಾಳೆ. ಮನೆಯವ್ರು ಎಲ್ಲರೂ ಕೂಡ ಇದ್ದಾರೆ.
ಏನಾಯ್ತು ವಿಧಿ ಏನು ಅಂದಾಗ ನಾನು ನಿನ್ನ ಜೊತೆ ಮಾತಾಡಬೇಕು ಅಂತಾನೆ ಇಲ್ಲ ಕರೆದಿದ್ದು ಅಂತಿದ್ದಾರೆ. ಈಗ ಕೋರ್ಟ್ಗೆ ಹೋಗೋ ಸಮಯ, ಈ ಒಂದು ಟೈಮಲ್ಲಿ ಇದೆಲ್ಲ ಬೇಕಿದ್ಯಾ ಅಂತ ತಂದೆ ವೈಷ್ಣವ್ ಇಬ್ರು ಕೂಡ ಕೇಳ್ತಿದ್ರೆ, ಅಣ್ಣ ನೀನು ನಿನ್ನೆನೇ ಮಾತಾಡಿದ್ ಸಾಕಾಗಿದೆ, ನಿನ್ನೆ ನೀನು ನನಗೆ ಎಷ್ಟು ಹರ್ಟ್ ಮಾಡಿದ್ಯೋ ಅಷ್ಟೇ ಸಾಕು, ಇವಾಗ ನೀನೇನು ಮಾತಾಡಬೇಡ, ನಾನು ಲಕ್ಷ್ಮಿ ಜೊತೆ ಮಾತಾಡಬೇಕು ಅಂತ ಕರೆದಿರೋದು, ನನಗೂ ಗೊತ್ತಿದೆ ಕೋರ್ಟ್ಗೆ ಹೋಗಬೇಕಾಗಿದೆ ಅಂತ. ನೋಡು ಲಕ್ಷ್ಮಿ, ನೀನು ಅಮ್ಮನ್ನ ಕೊಲೆಗಾರ್ತಿ ಹಾಗೆ ಹೀಗೆ ಅಂತ ಏನೋ ಬ್ಲೇಮ್ ಮಾಡಿದ್ಯಾ, ಅಮ್ಮ ಕೂಡ ಅರೆಸ್ಟ್ ಆಗಿದ್ದಾರೆ, ಅಮ್ಮ ಏನಾದರೂ ತಪ್ಪು ಮಾಡಿದ್ರೆ ಅಮ್ಮಂಗೆ ಶಿಕ್ಷೆ ಆಗತ್ತೆ, ಜೈಲ್ಗೆ ಹೋಗ್ತಾರೆ, it's okay. ಅಮ್ಮ ಏನಾದರೂ ನಿರಪರಾಧಿ ಅಂತ ಸಾಬೀತಾಗಿ ಜೈಲ್ಗೆ ಹೋಗದೆ ವಾಪಸ್ ಮನೆಗೆ ಬಂದರೆ ನೀನು ಮನೇಲಿರಬಾರ್ದು, ಯಾಕಂದರೆ ನೀನೇ ಅಲ್ವಾ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು ಅಂತ ಅಂದ್ಕೊಂಡಿದ್ದು, ಅಂದಮೇಲೆ ನೀನು ಯಾಕೆ ಮನೇಲಿ ಇರಬೇಕು, ಅಮ್ಮ ನಿರಪರಾಧಿ ಅಂತ ಸಾಬೀತಾಗಿ ಬಂದರೆ ನೀನು ಮನೆ ಬಿಟ್ಟು ಹೋಗಬೇಕು ಅಂತ ಹೇಳ್ತಾಳೆ. ಏನು ಮಾತಾಡ್ತಿದ್ಯಾ ಅಂತ ಹೇಳಿ ಅಜ್ಜಿ ಕೃಷ್ಣಕಾಂತ್ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ವೈಷ್ಣವ್ ಕೂಡ ಅದಕ್ಕೆ ಹೋ ಅಣ್ಣಂಗೆ ಅಮ್ಮನಿಗಿಂತ ಜಾಸ್ತಿ ಹೆಂಡತಿ ಹೋಗ್ಬಿಡ್ತಾಳಲ್ಲ ಅನ್ನೋದೇ ದುಃಖ ಆಗ್ತದೆ, ಅಮ್ಮ ಜೈಲ್ಗೆ ಹೋಗ್ಬಿಡ್ಲಿ, ಹೆಂಡತಿ ಮನೆಗೆ ಬಂದ್ಬಿಡ್ಬೇಕು ಅಂತ ಅಲ್ವಾ ಅಂತ ಕೂಡ ಚೀಡಿಸ್ತಾಳೆ ಬಿದೆ. ಆದರೆ ಇಲ್ಲಿ ಲಕ್ಷ್ಮಿ ಮಾತ್ರ ನಾನು ಈ ಚಾಲೆಂಜ್ಗೆ ಒಪ್ಕೋತೀನಿ ಅಂತ ಹೇಳ್ತಾಳೆ. ಏನು ಮಾತಾಡ್ತಿದ್ರಾ ನೀವು ಅಂತ ಹೇಳಿ ವೈಷ್ಣವ್ ಪ್ರಶ್ನೆ ಮಾಡ್ತಾನೆ, ಮಾವ ಅಜ್ಜಿ ಕೂಡ ಪ್ರಶ್ನೆ ಮಾಡ್ತಾರೆ. ಸತ್ತು ಹೋಗ್ಬಿಟ್ಲು ಅಂತ ಅನ್ಕೊಂಡಿದ್ದ ಸೊಸೆ ಮನೆ ಸೊಸೆ ಮನೆಗೆ ವಾಪಸ್ ಬಂದಿದ್ದಾಳೆ, ಇದೇನಿದು ಈ ರೀತಿ ಅಂತ ಅಜ್ಜಿ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ನನಗೆ ನಂಬಿಕೆ ಇದೆ ಸತ್ಯ ಅನ್ನೋದು ಗೆದ್ದೆ ಗೆಲ್ಲತ್ತೆ ಅಂತ, ಸತ್ಯ ಗೆಲ್ಲತ್ತೆ, ಶಿಕ್ಷೆ ಆಗತ್ತೆ ಅಂತ ಲಕ್ಷ್ಮಿ ಹೇಳ್ತಾಳೆ. ಸರಿ ಆಯಿತು, ಚಾಲೆಂಜ್ ಅಕ್ಸೆಪ್ಟೆಡ್ ಅಂತ ಹೇಳಿ ಇವರು ಕೂಡ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೋತಾರೆ. ಮನೆ ಮುಂದೆ ಚಿಂಗಾರಿ ತನ್ನ ರೌಡಿ ಜೊತೆ ನಿಂತ್ಕೊಂಡು ಕಾಯ್ತಿದ್ದಾರೆ, ಗಿರಿಜಾ ಬರ್ಬೋದು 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 ಅಂತ. ಬಟ್ ಮನೆಯವರೆಲ್ಲರೂ ಕೂಡ ಹೋಗ್ತಾರೆ. ಈ ಕಡೆ ಸೌದಾ ಮನೆಗೆ ಕಾಲ್ ಮಾಡ್ತಾರೆ. ಸೌದಾ ಮನೆಗೆ ಕಾಲ್ ಮಾಡಿದೆ, ಗಿರಿಜಾ ಇಲ್ಲ ಮೇಡಮ್, ಕಾದು ಕಾದು ಸಾಕಾಗೋಯ್ತು ಮೇಡಮ್, ಯಾವ ಗಿರಿಜಾನೂ ಇಲ್ಲ ಯಾರೂ ಇಲ್ಲ, ಮನೆಯವರೆಲ್ಲರೂ ಹೋದ್ರು ಮೇಡಮ್, ಯಾವ ಗಿರಿಜಾ ಅವ್ರ ಜೊತೆ ಇಲ್ವೇ ಇಲ್ಲ, ನನಗಂತೂ ತಲೆ ಕೆಟ್ಟೋಗಿದೆ ಅಂದಾಗ ಹೌದಾ ಗಿರಿಜಾ ಅಲ್ವಾ, ಹೌದು ಸುಪ್ರೀತಾ ಇದ್ಲಾ ಅಂದಾಗ ಇಲ್ಲ ಮೇಡಮ್ ಸುಪ್ರೀತಾ ಇರ್ಲಿಲ್ಲ ಅಂದಾಗ ಮತ್ತೆ ನೀನು ಯಾಕೆ ಲಕ್ಷ್ಮಿ ಹಿಂದೆ ಹೋಗ್ತೀಯಾ, ಲಕ್ಷ್ಮಿ ಹಿಂದೆ ಹೋಗ್ಬೇಡ ನೀನು, ಸುಪ್ರೀತಾ ಹಿಂದೆ ಹೋಗು, ಸುಪ್ರೀತಾ ಹಿಂದೆ ಹೋದ್ರೆ ಗಿರಿಜಾ ಕೂಡ ನಿನ್ ಕೈಗೆ ಸಿಗ್ತಾರೆ ಅಂತ ಹೇಳ್ತಾರೆ. ಹೌದಾ ಅಂತ ಹೇಳಿ ಈ ಕಡೆ ಸರಿ ಅಂತ ಚಿಂಗಾರಿ ಸುಪ್ರೀತಾ ಎಲ್ಲೂ ಹೋಗಿರ್ಬೋದು ಅಂತ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ತಿರುಗ್ತಾ ಇರ್ತಾರೆ. ಕೀರ್ತಿ ಮನೆಯಲ್ಲಿ ಒಂದು ಮಗು ಇದೆ, ಆ ಮಗು ಬಾಲ್ ಆಟ ಆಡ್ತಾ ಬಾಲ್ ಹೊರಗಡೆ ಬಂದಿರ್ಲಾಗಿ ಆ ಮಗು ಕೂಡ ಆಚೆ ಬರುತ್ತೆ, ಆಟ ಆಡ್ತಾ ಇರುತ್ತೆ. ಫೈನಲಿ ಸುಪ್ರೀತಾ ಕಾರ್ ಬರುತ್ತೆ, ಮಗುನ ಬಾಬಾ ಒಳಗಡೆ ಬಾಮ್ಮ ಅಂತ ಕರೆದು ಈ ಕಡೆ ಪೀಡಿಸ್ತಾ ಇದ್ರು. ಅಷ್ಟರಲ್ಲಿ ಚಿಂಗಾರಿ ನೋಡೇ ಬಿಡ್ತಾರೆ, ಸುಪ್ರೀತಾ ಇಲ್ಲೇ ಇದ್ದಾಳೆ ಬಿತ್ತು ಹಳ್ಳಕ್ಕೆ, ಹಾಗಿದ್ರೆ ಈ ಹರಕೆ ಕುರಿ ಇಲ್ಲೇ ಇರೋದು ಅಂತ ಚಿಂಗಾರಿ ಡಿಸೈಡ್ ಮಾಡ್ಕೋತಾರೆ. ನಂತರ ಈ ಕಡೆ ಸುಪ್ರೀತಾ ಮಗು ಬರಲ್ಲ ಅಂದ್ರೂ ಕೂಡ ಬೌಲ್ ತಗೊಂಡೆ ಬಾಮ ಅಂತ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಒಳಗಡೆ ಹೋಗ್ತಿದ್ದಾಗೆ ಚಿಂಗಾರಿ ಕೂಡ ಅವ್ರ ಹಿಂದೆನೆ ಹೋಗ್ತಾರೆ. ಅಲ್ಲಿ ಒಳಗಡೆ ಗಿರಿಜಾ ಜೊತೆನೆ ಸುಪ್ರೀತಾ ಮಾತಾಡ್ತಿದ್ದಾರೆ. ಫೈನಲಿ ಚಿಂಗಾರಿ ಸುಪ್ರೀತಾನ ನೋಡ್ ಬಿಟ್ರು, ಸುಪ್ರೀತಾ ಜೊತೆ ಗಿರಿಜಾನು ಕೂಡ ನೋಡ್ಬಿಟ್ಟು ಓ ಇಲ್ಲಿದ್ಯಾ ನೀನು, ಬಿತ್ತು ಹಳ್ಳಕ್ಕೆ ಅಂತ ಫುಲ್ ಚಿಂಗಾರಿ ಅವರು ಫುಲ್ ಖುಷಿ ಪಡ್ತಿದ್ದಾರೆ. ಅತ್ತ ಕಡೆ ಸೌದಾಮಿನಿ ಮತ್ತು ಕಾವೇರಿ ಮಾತನಾಡ್ಕೋತಿದ್ದಾರೆ. ಈ ಕಡೆ ಕಾವೇರಿ ಅವರಂತೂ, ಮೇಡಮ್ ನೀವು ಎಷ್ಟು ಬೇಕಾದರೂ ಕೇಳಿ ನಾನು ದುಡ್ಡು ಕೊಡ್ತೀನಿ, ಆದರೆ ನಾನು ಯಾವುದೇ ಕಾರಣಕ್ಕೂ ಜೈಲ್ಗೆ ಹೋಗಬಾರ್ದು, ನಾನು ಹೊರಗಡೆ ಬರಬೇಕು ಅಂತ ಹೇಳ್ತಾರೆ. ನನಗೆ ದುಡ್ಡೇ ಬೇಕು, ಖಂಡಿತ ನಿಮ್ಮನ್ನು ಹೊರಗಡೆ ತರೋದು ನನ್ನ ಜವಾಬ್ದಾರಿ, ನನ್ನಿಂದ ಆಗೋ ಎಲ್ಲ ಪ್ರಯತ್ನನ ಕೂಡ ಮಾಡ್ತಾ ಇದ್ದೀನಿ ಅಂತ ಕೂಡ ಹೇಳ್ತಾರೆ. ಅದರ ನಡುವೆ ಚಿಂಗಾರಿ ಕಾಲ್ ಬರುತ್ತೆ. ಮೇಡಮ್ ನೀವು ಹೇಳಿದ್ದು ನಿಜ ಮೇಡಮ್, ಗಿರಿಜಾ ಸುಪ್ರೀತಾ ಜೊತೆನೇ ಇರೋದು ನಾನೇ ನೋಡ್ದೆ ಮೇಡಮ್, ಕೀರ್ತಿ ಮನೇಲೇನೋ ಇದ್ದಾರೆ ಮೇಡಮ್ ಅಂತ ಹೇಳಿದಾಗ ಹೌದಾ ಅಂತ ಹೇಳ್ತಿದ್ದಾಗಲೇ ಕಾವೇರಿ ಫೋನ್ ಕಿತ್ಕೊಂಡ್ಬಿಡ್ತಾರೆ. ಕಿತ್ಕೊಂಡಿದ್ದ ಈ ಕಡೆ ನೋಡು ಚಿಂಗಾರಿ, ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ಅವಳಂತೂ ಯಾವುದೇ ಕಾರಣಕ್ಕೂ ಕೋರ್ಟ್ ಬರಲೇ ಕೂಡ್ದು, ಬೇಕಾದ್ರೆ ಅವಳ ಕತೆನೇ ಮುಗಿಸ್ಬಿಡು ಅಂತ ಹೇಳ್ಬಿಡ್ತಾರೆ. ಅಷ್ಟರಲ್ಲಿ ಸೌದಾಮಿನಿ ಫೋನ್ ಕಿತ್ಕೊಂಡಿದ್ದೆ, ಏನ್ರಿ ಇದು ಯಾವಾಗಲೂ ಬರೀ ಮುಗಿಸೋದು ಕಿಕ್ಸೋದು ಅದೇ ಆಗೋಯ್ತಾ ನಿಮ್ಮದು ಅಂತ ಅನ್ಕೊಂಡಿದ್ದೆ. ನೋಡು ಚಿಂಗಾರಿ, ನೀನು ಏನೂ ಕೂಡ ಗಿರಿಜಾಂಗ್ ಮಾಡ್ಬೇಡ, ಯಾವುದೇ ಸಾಯಿಸೋಕ್ಕೂ ಕೂಡ ಹೋಗ್ಬೇಡ, ಖಂಡಿತವಾಗ್ಲೂ ಹೇಳ್ತಿದ್ದೇನೆ, ಆಮೇಲೆ ಇದು ಬೇರೆ ರೀತಿ ಮೆಸ್ಸಪ್ ಆಗ್ಬಿಡುತ್ತೆ, ಅದಕ್ಕೋಸ್ಕರ ಅವಳು ಕೋರ್ಟಿಗೆ ಬರಬಾರ್ದು, ಆ ರೀತಿ ಎಲ್ಲಾದರೂ ಏನಾದರೂ ಮಾಡಿ ಅವಳನ್ನು ಕೂಡ ಹಾಕ್ಬಿಡು ಅಂತ ಹೇಳ್ತಾರೆ. ಸರಿ ಮೇಡಮ್, ಆಯಿತು ಮೇಡಮ್, ನೀವು ಹೇಳ್ದಾಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಏನ್ರಿ ಇದು ಕಾವೇರಿ ಅವರೇ ನಿಮ್ಮ ಕತೆ, ಏನು ಈ ರೀತಿ ಮಾಡೋದಾ? ಮಾತೆತ್ತಿದ್ರೆ ಹೊಡಿತೀನಿ ಬಡಿತೀನಿ ಸಾಯಿಸ್ತೀನಿ ಅಂತಿರಲ್ರಿ, ಇನ್ನೂ ಎಷ್ಟು ಜನನ್ರಿ ಸಾಯಿಸ್ಬೇಕು ನೀವು ಅಂತ ಕೂಡ ಕೇಳ್ತಾರೆ. ನಂತರ ಕೋರ್ಟಿನ ಸಮಯ ಶುರುವಾಗತ್ತೆ. ಈ ಕಡೆ ಕಾವೇರಿಯವರು ಕಟಕಟ ಮೇಲೆ ನಿಂತ್ಕೊಂಡಿದ್ದಾರೆ, ಈ ಕಡೆ ಲಕ್ಷ್ಮಿ ಕೂಡ, ನಂತರ ಇಲ್ಲಿ ಪಾರ್ಥಸಾರಥಿಯವರು ಕೂಡ ಇದ್ದಾರೆ, ಈ ಕಡೆ ಜೋಡ್ಜ್ ಕೂಡ ಗಿರಿಜಾ ಬಗ್ಗೆ ಪ್ರಶ್ನೆ ಮಾಡ್ತಿದ್ದಾರೆ, ಕರ್ತ್ಕೊಂಡು ಬರ್ತಿದ್ದೀವಿ ಅಂತ ಕೂಡ ಹೇಳ್ತಿದ್ದಾರೆ. ಬಟ್ ಇದ್ರ ನಡುವೆ ಏನಾಗತ್ತೆ, ಖಂಡಿತವಾಗ್ಲೂ ಚಿಂಗಾರಿ ಗಿರಿಜಾನ ಮುಟ್ಟೋ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಬಟ್ ಅದರ ನಡುವೆ ವೈಷ್ಣವ್ ಎಂಟ್ರಿ ಕೊಟ್ಟಿದ್ದಾನೆ ಕೋರ್ಟ್ಗೆ, because Supreetha ಕೂಡ ಬಂದಿಲ್ಲ. ಹಾಗಿದ್ರೆ ಸುಪ್ರೀತಾ ಜೊತೆ ಇರೋ ಇರೋ ಗಿರಿಜಾ ಮೇಲೆ ಅಟ್ಯಾಕ್ ಆಗಿರೋ ಸಾಧ್ಯತೆ ಇದೆ, ವೈಷ್ಣವೇ ಬಚಾವ್ ಮಾಡಿರೋ ಸಾಧ್ಯತೆ ಇದೆ, ಅದರ ನಡುವೆ ಸತ್ಯ ತಿಳಿದಿರೋ ಸಾಧ್ಯತೆ ಕೂಡ ಇದೆ. ಅದಕ್ಕೋಸ್ಕರ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಕಟಕಟೆ ಮೇಲೆ ನಿಂತು ಮಾತನಾಡ್ತಿದ್ದಾನೆ ವೈಷ್ಣವ್. ಹೌದು, ನನ್ನಮ್ಮನೇ ಇದನ್ನೆಲ್ಲ ಮಾಡಿರೋದು, ಲಕ್ಷ್ಮಿಯವನ್ನ ಪ್ರೀ ಪ್ಲಾನ್ ಮಾಡಿ ರಿಟ್ರೂ ಸೆಂಟ್ರಿಗೆ ಕಳಿಸಿದ್ದು ನನ್ನಮ್ಮ, ಗಿರಿಜಾ ಅವ್ರಿಗೆ ಹೇಳಿ ಸುಪಾರಿ ಕೊಟ್ಟಿದ್ದು ನನ್ನಮ್ಮ, ಶಾಕ್ ಟ್ರೀಟ್ಮೆಂಟ್ ಕೊಟ್ಟು ಮುಗಿಸೋಕೆ ಮುಂದಾಗಿದ್ದು ನನ್ನಮ್ಮ, ರಾವಣದ ದಹನದ ಜೊತೆ ಪಟಾಕಿ ಇಟ್ಟು ಬೇಕು ಅಂತ ರಾಣಿ ಬೊಂಬೆ ಇಟ್ಟು ಲಕ್ಷ್ಮಿನ ಅಲ್ಲಿ ಕರೆಸ್ಕೊಂಡು ಮುಗಿಸೋದಕ್ಕೆ ಮುಂದಾಗಿದ್ದು ನನ್ನಮ್ಮ, ನನ್ನಮ್ಮ ಕೊಲೆಗಾರ್ತಿ ಪಾಪಿ, ಇವಳನ್ನ ಜೈಲಿಗೆ ಕಳಿಸಿ ಶಿಕ್ಷೆ ಕೊಡು ಇವಳಿಗೆ ಅಂತ ಹೇಳಿ ವೈಷ್ಣವ್ ಕಿರುಚ್ತಿದ್ದಾನೆ. ಎಲ್ರಿಗೂ ಬಿಗ್ ಶಾಕ್ ಆಗ್ತದೆ. ಹಾಗಿದ್ರೆ ಏನಪ್ಪಾ ಇದು, ಇಲ್ಲಿ ಫೈನಲಿ ಗಿರಿಜಾ ಎಂಟ್ರಿ ಕೊಡ್ತಾರ, ವೈಷ್ಣವೇ ಪ್ರಮುಖ ಸಾಕ್ಷಿ ಆಗ್ಬಿಡ್ತಾನೆ. ಹಾಗಿದ್ರೆ ಗಿರಿಜಾ ಏನಾದರೂ ಬಂದ್ರೆ ಖಂಡಿತವಾಗ್ಲೂ ಕಾವೇರಿಗೆ ಮಿತ್ತು. ಬಂದಿದ್ದ ಗಿರಿಜಾ ಕಾವೇರಿ ವಿರುದ್ಧವಾಗಿ ಸಾಕ್ಷಿ ಹೇಳಿದ್ರೆ ಜೈಲ್ ಗ್ಯಾರಂಟಿ, ಒಂದ್ ಪಕ್ಷ ಸಾಕ್ಷಿ ಹೇಳದೆ ಇದ್ರೆ ಮನೆಯಿಂದ ಹೊರಗಡೆ ಲಕ್ಷ್ಮಿ ಬರೋದು ಗ್ಯಾರಂಟಿ. ಇದೆಲ್ಲದರ ನಡುವೆ ಲಕ್ಷ್ಮಿನೇ ಉಲ್ಟಾ ಗಿಲ್ಟಾ ಹೊಡೆದು ಬಿಡ್ತಾರ ವೈಷ್ಣವ್ಗೋಸ್ಕರ. ಏನೋ ಮಾಡಿದ ಕರ್ಮ ಮಾಡಿದ್ರು, ಒಂದು ಅವಕಾಶ ಕೊಟ್ಬಿಡೋಣ, ಮನೇಲಿ ದೊಡ್ಡವರು ಹೇಳ್ತಿದ್ದಾರೆ, ಮನೆ ಕುಟುಂಬ ಅನ್ನೋದು ಮುಖ್ಯ ಅಲ್ವಾ, ಎಲ್ಲ ಒಗ್ಗಟ್ಟಾಗಿರೋಣ, ಒಂದು ಅವಕಾಶ ಅತ್ತೆಗೆ ಕೊಟ್ಟು ನೋಡೋಣ, ಬದಲಾದ ಬದಲಾದ್ರೆ ನೋಡೋಣ ಅಂತ ಹೇಳಿ ಲಕ್ಷ್ಮಿನೇ ಯೂಟರ್ನ್ ಹೊಡಿತಾರೆ. ಈ ಒಂದು ಕೇಸಲ್ಲಿ ಯೂಟರ್ನ್ ಹೊಡೆದು ಕಾವೇರಿನ ಬಚಾವ್ ಮಾಡೋ ಸಾಧ್ಯತೆ ಇದೆ. ಇದು ತೀರಾ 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 ವಿರಳಾತಿ ವಿರಳ ಈ ಒಂದು ಸಾಧ್ಯತೆ. ಹಾಗಿದ್ರೆ ಏನಾಗತ್ತೆ? ಕೋರ್ಟಿನ ಜಡ್ಜ್ಮೆಂಟ್ ಔಟ್ ಆಗೋದ್ರ ಜೊತೆಗೆ ಕಾವೇರಿ ಭವಿಷ್ಯ, ವೈಷ್ಣವ್, ಲಕ್ಷ್ಮಿ ಭವಿಷ್ಯ, ಮೂವರ ಭವಿಷ್ಯ ಕೂಡ ತೀರ್ಮಾನ ಆಗ್ತದೆ. ಈ ಒಂದು ಜಡ್ಜ್ಮೆಂಟ್ ನಿಜವಾಗ್ಲೂ ಲಕ್ಷ್ಮಿಯ ಬದುಕಿನ ಅಗ್ನಿ ಪರೀಕ್ಷೆ ಆಗ್ತದೆ. Because Kaveri ಜೈಲು ಆಗದೆ ಇದ್ರೆ ಕಾವೇರಿಗೆ ಲಕ್ಷ್ಮಿಗೆ ನಿಜವಾಗ್ಲೂ ಕೂಡ ಜೈಲಾಗತ್ತೆ. ನಿಜ ಗಂಡನ ಬಿಟ್ಟು ತನ್ನ ಮನೆಗೆ ಹೋಗಿ ಬದುಕೋದು ಒಂದು ರೀತಿಯ ಜೈಲು ವಾಸ ಅಂತಾನೆ ಹೇಳ್ಬೋದು. ಅಲ್ಲಿ ಅಕ್ಕ ಕೂಡ ಮನೆಗೆ ಹೋಗಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಲಕ್ಷ್ಮಿ ಅಲ್ಲಿಗೆ ಹೋಗೋದು ನಿಜವಾಗ್ಲೂ ವಿರಳ ಸಾಧ್ಯತೆ ಜಾಸ್ತಿ. Because ಕತೆ ಒಂದಾಗಿ ಬಿಡುತ್ತೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.